ಹರದನಹಳ್ಳಿ ಜ್ಞಾನದೀಪ ಶಾಲೆಯಲ್ಲಿ ಪೋಷಕರ ಸಲಹಾ ಸಮಿತಿ ರಚನೆ. ತಾಲೂಕಿನ ಹರದನಹಳ್ಳಿಯ ಜ್ಞಾನದೀಪ ಪಬ್ಲಿಕ್ ಶಾಲೆಯಲ್ಲಿ ಪೋಷಕರ ಸಲಹಾ ಸಮಿತಿ ರಚಿಸಲಾಯಿತು. ಸಮಿತಿಗೆ ನೂತನ ಅಧ್ಯಕ್ಷರಾಗಿ ಗುರುಪ್ರಸಾದ್, ಉಪಾಧ್ಯಕ್ಷರಾಗಿ ಸೋನಾಕ್ಷಿ, ಕಾರ್ಯದರ್ಶಿಯಾಗಿ ರಾಜೇಶ್ವರಿ, ನಿರ್ದೇಶಕರಾಗಿ ಸುಚಿತ್ರ, ಮಹದೇವಸ್ವಾಮಿ, ನವ್ಯ, ರಘು, ಹಸೀಮುಲ್ಲಾ, ಗಿರಿಜಾ, ನಾಗಲಾಂಬಿಕೆ, ಶಿವು, ಅಶ್ವಿನಿ, ಪುಟ್ಟಸ್ವಾಮಿ, ನೇತ್ರಾವತಿ, ಬಸವಣ್ಣ, ಶಿವಕುಮಾರ್, ಸುಮಿತ್ರಾ, ಶಿವಣ್ಣ, ಮೀನಾಕ್ಷಿ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜ್ಞಾನದೀಪ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು, ನಗರಸಭಾ ಸದಸ್ಯ ಆರ್ಪಿ ನಂಜುಂಡಸ್ವಾಮಿ ಮಾತನಾಡಿ, ಮಕ್ಕಳ ಶೈಕ್ಷಣಿಕ ಹಾಗೂ ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಶಾಲೆಯಲ್ಲಿ ಪೋಷಕರ ಸಲಹಾ ಸಮಿತಿ ರಚಿಸಲಾಗಿದೆ. ಶಾಲೆಯ ಮಕ್ಕಳಿಗೆ ಕಡಿಮೆ ಶುಲ್ಕದಲ್ಲಿ ಗುಣಾತ್ಮಕ ಶಿಕ್ಷಣ ಕೊಡಿಸುವುದು ನಮ್ಮ ಉದ್ದೇಶವಾಗಿದೆ ಎಂದರು. ಸನ್ಮಾನ. ಶಾಲಾ ಪೋಷಕರ ಸಲಹಾ ಸಮಿತಿ ನೂತನ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಸಂಪನ್ಮೂಲ ವ್ಯಕ್ತಿಗಳಾದ ಕೇಶವಮೂರ್ತಿ, ವೈಆರ್ ಮಹೇಶ್, ಬಹುಜನ ನಾಯಕ ಮೂರ್ತಿ ಮಾತನಾಡಿದರು. ಸಭೆಯಲ್ಲಿ ಜ್ಞಾನದೀಪ ಟ್ರಸ್ಟ್ ಅಧ್ಯಕ್ಷೆ ಆರ್ ಜಯಲಕ್ಷ್ಮಿ, ಸಂಯೋಜಕ ವೀರಭದ್ರಪ್ಪ, ಪೋಷಕರು, ಶಿಕ್ಷಕರು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡ ನಾಯಕ, prajapower TV, Chamarajanagar.
ಇಬ್ಬರಿಬ್ಬರು ಪೋಷಕರನ್ನ ಆಯ್ಕೆ ಮಾಡ್ಕೋಬೇಕು ಅನ್ಕೊಂಡಿದ್ದೀವಿ. ಒಂದು ಹೆಣ್ಮಕ್ಳಾಗ್ಬೇಕು, ಒಂದು ಗಂಡು ಮಕ್ಳಾಗ್ಬೇಕು. ಈಗಾಗಲೇ ಟೀಚರ್ಸ್ ಪಟ್ಟಿ ಮಾಡಿ ನೀವು ದಯವಿಟ್ಟು ಒಂದು ಪೇಪರ್ ತಗೊಳ್ಳಿ. ಪ್ರೀ ಕೆಜಿ ಒಂದೇ ಸೆಕ್ಷನ್. ಇಲ್ಲಿ ಪ್ರೀ ಕೆಜಿಯ ಪೋಷಕರು ಯಾರು ಇದ್ದೀರಾ, ದಯವಿಟ್ಟು ಕೈ ಎತ್ತಬೇಕು. ಪ್ರೀ ಕೆಜಿ ಸೆಕ್ಷನ್ ಪೋಷಕರು.
ಇಲ್ಲಿ ಬೆಳೆಯೋದಿಕ್ಕೆ ಪೋಷಕರ ಜೊತೆಗೆ ಇಲ್ಲಿನ ಶಿಕ್ಷಕರು, ಇಲ್ಲಿನ ಸಂಸ್ಥೆಯ ಸಂಸ್ಥಾಪಕರು ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಗಳು ಒಟ್ಟಾಗಿ ಸೇರಿದ್ರೆ ಮಾತ್ರ ಸಂಸ್ಥೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇವತ್ತು ಸಲಹಾ ಸಮಿತಿಯನ್ನು ನಿಮ್ಮ ಮುಂದೆ ಮಾಡ್ತಾರೆ, ಕಟ್ಟೋ ಸಾಮರ್ಥ್ಯ ಇದೆ. ಆದ್ರೆ ಇಲ್ಲಿ ನೋಡಿ, ನೀವು ಗಮನಿಸಿ, ಬೇರೆ ಶಾಲೆಗಳಿಗೂ ಖಾಸಗಿ ಶಾಲೆಗಳಿಗೂ ಈ ಶಾಲೆಗಳಿಗೂ ನೀವು ವ್ಯತ್ಯಾಸ ನೋಡೋದಾದ್ರೆ ಫೀಸಲ್ಲಿ ಆದಷ್ಟು ಕಡಿಮೆ ಫೀಸನ್ನ ಇಟ್ಟು ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾರೆ.